ಅಭಿಮಾನಿಗಳ ಕ್ರೇಜ್ ಅನ್ನೋದಕ್ಕಿಂತ gilli fans craze ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹದ್ದು. ಸೊ ದೃಶ್ಯಾವಳಿಗಳಲ್ಲಿ ತಾವು ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಜನರು ಬಂದಿರುವಂತಹದ್ದು. ಸಾಕಷ್ಟು ಭಾಗಗಳಿಂದ ಸಾಕಷ್ಟು ಭಾಗಗಳಿಂದ ಅಭಿಮಾನಿಗಳು ಬಂದಿದ್ದಾರೆ. ಅವ್ರು ಎಲ್ಲೆಲ್ಲಿಂದ ಅಭಿಮಾನಿಗಳು ಬಂದಿದ್ದಾರೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಸರ್, ಎಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಪಕ್ಕ ಅಬ್ಬನ್ ಕುಪ್ಪೆಯಿಂದ. ಅಬ್ಬನ್ ಕುಪ್ಪೆ ನಮ್ಮೂರು. ಏನಂದ್ರೆ ಇಲ್ಲಿ gilli ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಮೂವತ್ತೇಳು ಲಕ್ಷ ಅಲ್ಲ ಐವತ್ತೇಳು ಲಕ್ಷ ಬಂದ್ರು ಅದು ಗಿಲ್ಲಿಗೆ ಓಟು.
ಓಕೆ, ತಾವೆಲ್ಲಿಂದ ಬಂದಿದ್ದೀರಾ ಸರ್?
ಮೇಡಮ್, ನಾವು ಚಿತ್ರದುರ್ಗದಿಂದ ಬಂದಿರೋದು. ಇಲ್ಲಿ ಗಿಲ್ಲಿಗೋಸ್ಕರನೇ ಬಂದಿರೋದು. ನಾವು ಹನ್ನೆರಡು ಸೀ ಹನ್ನೊಂದು ಸೀಸನ್ ಬಿಗ್ ಬಾಸ್ ನೋಡಿಲ್ಲ, ಹನ್ನೊಂದು ಸೀಸನ್ ಬಿಗ್ ಬಾಸ್ ನೋಡಿಲ್ಲ. ಆದ್ರೂ ಗಿಲ್ಲಿಗೋಸ್ಕರ ಬಂದಿದ್ವಿ. gilli ಯಾಕಂದ್ರೆ ನಮ್ ರೈತರ ಮಗ, ರೈತರ ಮಗ ಅನ್ನೋದ್ಕಿನ್ನ ಟ್ಯಾಲೆಂಟ್ ಹುಡುಗ, ಟ್ಯಾಲೆಂಟ್ ಹುಡುಗ, ರೈತರ ಮಗ ಅನ್ನೋದ್ಕಿನ್ನ ಹೆಚ್ಚಾಗಿ ಟ್ಯಾಲೆಂಟ್ ಹುಡುಗ. ಟ್ಯಾಲೆಂಟ್ ಯಾರೇ ಇದ್ರೇನು, ಸೌಕಾರ ಆದ್ರೇನು ಬಡವರಾದ್ರೂ ಬೆಳಿಬೇಕು.
ನಾವು ಗಿಲ್ಲಿಗೋಸ್ಕರ ನಾವು ಗಿಲ್ಲಿಗೋಸ್ಕರ ಸುರ್ಪುರಿಂದ ಬಂದಿದೀವಿ, ಓಟ್ ಹಾಕಿದೀವಿ, ಎಲ್ಲ ಮಾಡಿದೀವಿ.
ಆದ್ರೆ ನಮ್ಮ ರೈತರು ಬೆಳ ನೋಡ್ರಿ, ಇದು ನನ್ನ ಕಡೆಯಿಂದ ಸಾವಿರದ ಎಂಟ್ನೂರು ಓಟ್ ಬಿದ್ದಿದೆ ಗಿಲ್ಲಿಗೆ.
ನಾವು ಎಲ್ಲಿದ್ರೆ ಇಲ್ಲಿ ಪೂಜಿಸ್ತೀವಿ ಅಷ್ಟೇ.
ಎಸ್ ಸರ್,
ಮೇಡಮ್, ನಾವು ಬಳ್ಳಾರಿಯಿಂದ ಬಂದಿವಿ. gilli ಪಿಕ್ಕ ಫಿಕ್ಸ್ ಅಭಿಮಾನಿ. gilli ಗೆಲ್ಬೇಕು, ನಾವು ಸೆಲೆಬ್ರೇಷನ್ ಮಾಡ್ಬೇಕು.
ಇಲ್ಲಿ ಪುಟಾಣಿ ಅಭಿಮಾನಿ ಒಬ್ರು ಇದಾರೆ, ನಾನು ಇವ್ರನ್ನ ಕೇಳ್ತೀನಿ. ಹಾಯ್ ಕಂದ, ನಿನ್ನ ಹೆಸರೇನು?
ಧನ್ಯ ಎಸ್.
ಯಾವ ಊರಿಂದ ಬಂದಿದ್ಯಾ?
ಬೆಂಗಳೂರು.
ಬೆಂಗಳೂರಿಂದ. ನೀನ್ ಬಿಗ್ ಬಾಸ್ ನೋಡ್ತೀಯಾ? ಯಾರಿಷ್ಟ?
gilli. gilli.
gilli ಇಷ್ಟ. gilli ಡೈಲಾಗ್ ಬರುತ್ತಾ? ಹೇಳು.
ಮೇಡಮ್, ಇಲ್ಲಿ ನಮ್ಮ ಹುಡುಗ ಸಣ್ಣ ಹುಡುಗ ಏನ್ ಹೇಳ್ತಾನೆ ನೋಡ್ರಿ ಮೇಡಮ್.
ಡಮ ಡಬಲ್ ಡಿಮಲ್ ಡಕ್ಕ, gilli ಗೆಲ್ಲದ್ ಪಕ್ಕ. ದಡಮ ದಡಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ ಸಾರ್ಗ ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು, gilli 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 ಅಂತರಿಕೆ ಸರಿ, ಜೈ gilli.
ಅಭಿಮಾನಿಗಳು, gilli ಪುಟಾಣಿ ಅಭಿಮಾನಿಗಳಿದ್ದಾರೆ, ನಾನು ಅವ್ರನ್ನ ಕೇಳ್ತೀನಿ. ನಿನ್ನ ಹೆಸರೇನಪ್ಪ?
ಸುಜಿತ್ ಅಂತ,
ಎಲ್ಲಿಂದ ಬಂದಿದ್ಯಾ ತಾನು?
ಋಷತಿಪುರ.
ಓಕೆ, ನಿಂಗೆ ಯಾರಿಷ್ಟ?
gilli.
ಓಕೆ, ಈಗ gilli ಅವರು ನೋಡಿದ್ರೆ ಆಟ ಎಲ್ಲ, ಸೊ ಗೆದ್ದೆ ಗೆಲ್ತಾರ ಅಂತ ಹೇಳ್ತಿದ್ದಾರೆ. gilli ಗೆದ್ರೆ ನೀನ್ ಏನ್ ಮಾಡ್ತೀಯ? ಹೇಗ್ ಸೆಲೆಬ್ರೇಟ್ ಮಾಡ್ತೀಯ?
ಊರಿಗೆಲ್ಲ ಪಟಾಕಿ ಹಚ್ತೀನಿ.
ಓಕೆ ಸರ್, ಹೆಂಗ್ ಸೆಲೆಬ್ರೇಟ್ ಮಾಡ್ತೀರಾ ನೀವು?
ಮೇಡಮ್, ಇದು ಟ್ರೈಲರ್ ಅಷ್ಟೇ, ಟ್ರೈಲರ್ ಅಷ್ಟೇ, ಇನ್ನ ಪಿಕ್ಚರ್ ಬಾಕಿ ಇದೆ, ಹೊರಗಡೆ ಬರ್ಲಿ.
ಬಾಕಿ.
ಜೈ gilli!
ಜೈ gilli.
ಅಕ್ಕ, ನಾವು ಬಳ್ಳಾರಿಯಿಂದ ಬಂದಿದೀವಿ. ನೀವ್ ಹೇಳ್ತಾ ಇದ್ದೀರ, ನಾವು ಬಳ್ಳಾರಿಯಿಂದ ಬಂದಿದೀವಿ. ನೀವ್ ಹೇಳ್ತಿದ್ದೀರಾ gilli ಗೆಲ್ತಾರೆ ಅಂತ. gilli ಆಲ್ರೆಡಿ ಗೆದ್ದಾಗ್ಬಿಟ್ಟಿದೆ. ಇಲ್ಲಿ ಏನ್ ಗೆಲ್ಲ ಚಾನ್ಸ್ ಇಲ್ಲ, ಗೆದ್ದಾಗ್ಬಿಟ್ಟಿದೆ. ನಾವು ಅಲ್ಲಿಂದ ಬರೋ ಕಾರಣ ಏನೋ, gilli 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 ಮತ್ತೆ gilli ಅವ್ನ್ ಟ್ಯಾಲೆಂಟು. ರೈತರ ಮಗ ಅಂತ, ನಾವು ರೈತರ ಮಕ್ಕಳು. ಅವನೊಬ್ಬ I T I holder, I T I holder ಆಗಿ ಊರ್ ಬಿಟ್ಟು ಬಂದು ಇಲ್ಲಿ ದುಡಿಯಕಂತ ಬಂದು ಆ ಸಾಧನೆ ಮಾಡಿರೋದು. ನಾವು I T I holder ಆಗಿ ಹೆಮ್ಮೆ ಅಂತ ಹೇಳ್ಕೊತಾ ಇದೀವಿ. ಜೈ gilli,
ಜೈ gilli.
ಬಿಸಿ ರಾಗಿ ಮುದ್ದೆ ಇರೋರ್ಗೆಲ್ಲ ಕೆಡ್ಸೈತೆ ನಿದ್ದೆ. ಮೇಡಮ್, ಇನ್ನೊಂದು ಡಾಗ್ ಸತೀಶ್ ಅವ್ರು ಹೇಳ್ತಿದ್ರು ಒಳಗಡೆ ಇದ್ದಾಗ ಇನ್ನೊಂದು ವಾರಕ್ಕೆ gilli ಹೊರಗಡೆ ಹೋಗ್ತಾನೆ ಹೊರಗಡೆ ಹೋಗ್ತಾನೆ ಅಂತ. ಬಾಯಲ್ಲಿ ಡಾಗ್ ಸತೀಶ್ ಅಲ್ಲ, ನಿಮ್ ಪ್ರಾಣಿ ಬಿಟ್ಟು ಅದು ಯಾವ ಪ್ರಾಣಿಗಳನ್ನ ಸಾಕು, ಇಲ್ಲಿ ಬಾ ಇವಾಗ ಏನಂತ gilli ಕ್ರೇಜ್ ತೋರಿಸ್ತಾ ಇದೀವಿ. ಜೈ gilli.